ಸ್ಪೆಷಲಾಗಿ ಬಸಳೆ ಸೊಪ್ಪಿನ ಹುಳಿ, ಅದಕ್ಕೊಂದು ಒಳ್ಳೆ ಒಗ್ಗರಣೆ ಹಾಕಿ ಊಟ ಮಾಡಿದರೆ ತುಂಬ ರುಚಿಯಾಗಿರುತ್ತಲ್ವ? ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಪ್ರತಿಯೊಬ್ಬರೂ ಚೆನ್ನಾಗಿರಬೇಕು.
ಒಂದು ಕಟ್ಟು ಫ್ರೆಶ್ ಆಗಿರೋ ಬಸಳೆ ಸೊಪ್ಪು ತೊಗೊಂಡಿದ್ದೀನಿ. ಅದನ್ನು ಮಾಮೂಲಿಯಂತೆ 3 ಸರ್ತಿ ಉಪ್ಪು ನೀರಿಗೆ ಹಾಕಿ ಚೆನ್ನಾಗಿ ತೊಳ್ಕೊಳ್ಳೋದು. ನಂತರ ಅದನ್ನ ಹೆಸರುಬೇಳೆ ಜೊತೆ ಹಾಕಿ ಮಾಡೋದು. ಹೆಸರುಬೇಳೆ 150 ಗ್ರಾಮ್ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಕೆಂಪು ಬಣ್ಣ ಬರೋವರೆಗೂ ಹುರ್ಕೊಳ್ಬೇಕು. ಆನಂತರ ಹೆಸರುಬೇಳೆನ 2 ಸರ್ತಿ ಚೆನ್ನಾಗಿ ತೊಳಿಬೇಕು. ತೊಳೆದ ಮೇಲೆ ಅದನ್ನು ಕುಕ್ಕರಲ್ಲಿ 2 ವಿಷಲ್ ಬರೋವರೆಗೂ ಬೇಯಿಸ್ಕೊಳ್ಬೇಕು. ಹೆಸರುಬೇಳೆ ತಂಪಲ್ವ, ಅದಕ್ಕೆ ಒಂದೊಂದು ಸರ್ತಿ ಆ ರೀತಿ ಮಾಡಬೇಕಾಗತ್ತೆ. ಆಲೂಗೆಡ್ಡೆನ ಈ ರೀತಿ ಕಟ್ ಮಾಡಿ ನೀರಲ್ಲಿ ಹಾಕಿಟ್ಟಿದ್ದೀನಿ, ಇಲ್ಲಾಂದರೆ ಕಪ್ಪಾಗುತ್ತಲ್ವ, ಅದಕ್ಕೆ ಹೆಸರುಬೇಳೆ ಹುರಿದಾಯಿತು. ಹೆಸರುಬೇಳೆ 2 ಸರಿ ತೊಳ್ಕೊಳ್ಬೇಕು, ಯಾಕೆಂದರೆ ಅದಕ್ಕೆ ಇವಾಗ ಏನೇನೋ ಬೇಳೆಕಾಳು ಹಾಳಾಗೋದಿರಲಿ ಅಂತ ಕೆಮಿಕಲ್ ಪೌಡ್ರೆಲ್ಲ ಹಾಕಿರ್ತಾರೆ. ಹಾಗಾಗಿ ಚೆನ್ನಾಗಿ ತೊಳೆಯೋದು ತುಂಬ ಮುಖ್ಯವಾಗಿರುತ್ತೆ. ಈ ವಿಡಿಯೋ ನೋಡ್ತಿರೋರು ಒಂದು ಲೈಕ್ ಕೊಡಿ, ಹೊಸಬರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರಿಬೇಡಿ. ನಾನು ಯಾವ ರೀತಿ ಸಿಂಪಲಾಗಿ ಅಡುಗೆ ಮಾಡ್ತೀನೋ ಅದೆಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತೀನಿ. ನನ್ನ ಚಾನಲಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವಾಗ ಕುಕ್ಕರಲ್ಲಿಟ್ಟು 2 ವಿಷಲ್ ಬರೋವರೆಗೂ ಬೇಯಿಸ್ಕೊಳ್ಳೋಣ. ಈ ರೀತಿಯಲ್ಲಿ ಮಾಡಿದ ಹುಳಿ ಎಲ್ರಿಗೂ ಇಷ್ಟವಾಗುತ್ತೆ ಅಂತ ಭಾವಿಸ್ತೇನೆ. ಒಂದು ಸರ್ತಿ ನೀವು ಮನೆಯಲ್ಲಿ ಟ್ರೈ ಮಾಡಿ, ಇಷ್ಟವಾದರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್, ಫ್ರೆಂಡ್ಸ್ ಸರ್ಕಲಿಗೂ ಶೇರ್ ಮಾಡಿ ಅಂತ ಹೇಳ್ತೀನಿ. ಬಸಳೆ ಸೊಪ್ಪು ತಿನ್ನೋದ್ರಿಂದ ತುಂಬ ನಮಗೆ ಲಾಭ ಇದೆ. ವಿಟಮಿನ್ಸು, ಮಿನರಲ್ಸ್, ಕ್ಯಾಲ್ಶಿಯಮ್ ಎಲ್ಲ ಇದೆ, ಬೇಕಾದಷ್ಟು ಕಬ್ಬಿಣದ ಅಂಶವೂ ಸಿಗುತ್ತೆ. ಹಾಗಾಗಿ ಬಸಳೆ ಸೊಪ್ಪನ್ನು ವಾರಕ್ಕೊಂದು ಸರ್ತಿ 2 ಸರ್ತಿ ತಿನ್ನೋದು ತುಂಬ ಒಳ್ಳೆಯದು. ಇವಾಗ ನಾನು ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಫಸ್ಟ್ ಈರುಳ್ಳಿ ಮಾತ್ರ ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಇದು ಫಸ್ಟ್ ಒಗ್ಗರಣೆ, ಹಾಗಾಗಿ ಬರೀ ಈರುಳ್ಳಿ ಮಾತ್ರ ಹಾಕೋದು. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಅದನ್ನ ಸ್ವಲ್ಪ ಎಣ್ಣೆಯಲ್ಲೇ ಬಾಡಿಸ್ಕೊಳ್ಬೇಕು. ಈ ಹುಳಿಗೆ 2 ಒಗ್ಗರಣೆ ಹಾಕ್ತಿದ್ದೀನಿ. ಫಸ್ಟ್ ಬರೀ ಈರುಳ್ಳಿ ಒಗ್ಗರಣೆ, ಲಾಸ್ಟಿಗೆ ಒಂದು ಬೆಳ್ಳುಳ್ಳಿ ಎಲ್ಲ ಹಾಕಿ ಒಂದು ಒಗ್ಗರಣೆ ಕೊಡ್ತೀನಿ. ತುಂಬ ರುಚಿಯಾಗಿರುತ್ತೆ. ಮತ್ತು ಇನ್ನೊಂದು, ಈ ಬಸಳೆ ಸೊಪ್ಪು ತಿನ್ನೋದ್ರಿಂದ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ಮು ದೂರ ಆಗುತ್ತೆ. ಕೆಲವರಿಗೆ ಆ ಪ್ರಾಬ್ಲಮ್ಗಳಿರುತ್ತೆ. ಬಸಳೆ ಸೊಪ್ಪು ವಾರದಲ್ಲಿ 3 ಸರ್ತಿ ಉಪಯೋಗ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಲೂಗೆಡ್ಡೆ ಹಾಕ್ಕೊಂಡಿದ್ದೀನಿ, ಅದನ್ನು ಈರುಳ್ಳಿ ಜೊತೆ ಸ್ವಲ್ಪ ಹೊತ್ತು ಬಾಡಿಸ್ಕೋಬೇಕು. ನಂತರ ಇದು ಹಿಂಗನ್ನು ನೀರು ಮಾಡಿ ಇಟ್ಕೊಂಡಿರ್ತೀನಿ ನಾನು. ಆಲೂಗೆಡ್ಡೆ ವಾಯು ಅಲ್ವಾ, ಹಿಂಗು ಹಾಕೋದು ತುಂಬ ಒಳ್ಳೆಯದು. ಕೆಲವರೆಲ್ಲ ಆಲೂಗೆಡ್ಡೆದು ಒಂದು ರೆಸಿಪಿ ಮಾಡಲಿಕ್ಕೆ ಇಷ್ಟನೇ ಪಡಲ್ಲ, ಯಾಕೆಂದರೆ ವಾಯು ಪ್ರಾಬ್ಲಮ್ ಆಗುತ್ತೆ ಅಂಥೇಳಿ ಮಾಡೋದೇ ಇಲ್ಲ. ನಾನಿದು ಹಿಂಗೆ ಯೂಸ್ ಮಾಡ್ತೀನಿ, ಬೆಳ್ಳುಳ್ಳಿ ಎಲ್ಲ ಯೂಸ್ ಮಾಡ್ತೀನಿ. ಬಸಳೆ ಸೊಪ್ಪಿಂದು ಎಳೆ ದಂಟು ಕೂಡ ಹಾಕ್ಕೊಳ್ಬೇಕು, ಅದರಲ್ಲಿ ಹೆಚ್ಚು ನಾರಿನಂಶ ಇರುತ್ತೆ. ಹಾಗಾಗಿ ಎಳೆ ದಂಟನ್ನು ಚೆನ್ನಾಗಿ ತೊಳೆದು ಆಲೂಗೆಡ್ಡೆ ಈರುಳ್ಳಿ ಜೊತೆ ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ನಂತರ ರುಚಿಗೆ ಎಷ್ಟು ಉಪ್ಪು ಬೇಕು ಉಪ್ಪು ಹಾಕಿ ಇದ್ರ ಜೊತೆಗೇ ಅರಿಶಿಣ ಪುಡಿನೂ ಹಾಕ್ತಾಯಿದ್ದೀನಿ, ಒಳ್ಳೆ ಪರಿಮಳ ಬರುತ್ತೆ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಲೋ ಫ್ಲೇಮ್ ಇಟ್ಟು ಮುಚ್ಚಿಡೋಣ. ಸ್ವಲ್ಪ ಹೊತ್ತದ ಹಾಗೆ ಎಣ್ಣೆಯಲ್ಲೇ ಬೇಯಲಿ. ಎಲ್ಲ ಬೆಂದಾಗಿದೆ. ಇವಾಗ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಕೂಡ ಗ್ಯಾಸ್ ಆಗುತ್ತೆ, ಅದನ್ನು ಎಣ್ಣೆಯಲ್ಲಿ ಹುರ್ಕೊಳ್ಳೋದ್ರಿಂದ ಗ್ಯಾಸಿನ ಅಂಶ ಹೋಗುತ್ತೆ ಅದರದ್ದು ಕೂಡ. ಧನಿಯಾ ಪೌಡರನ್ನು ಎಣ್ಣೆ ಮಸಾಲೆಗೆ ಹಾಕಿ ಚೆನ್ನಾಗಿ ಹುರ್ಕೊಳ್ತೀನಿ, ಯಾಕೆಂದರೆ ಅದರ ಹಸಿ ವಾಸನೆ ಎಲ್ಲ ಹೋಗಬೇಕು. ಆನಂತರ ಬಸಳೆ ಸೊಪ್ಪು ಹೆಚ್ಚಿದ್ದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಬೇಯಿಸ್ಕೋಬೇಕು. ಬಸಳೆ ಸೊಪ್ಪೆಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ಆಲೂಗೆಡ್ಡೆನೂ ಬೆಂದಿದೆ. ಇವಾಗ ಇದಕ್ಕೆ ನಾವು ಬೇಯಿಸಿಟ್ಟಿರೋ ಹೆಸರು ಬೇಳೆ ಇದೆಯಲ್ಲ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಬಸಳೆ ಪದಾರ್ಥ ಇದೆಯಲ್ವ, ಇದು ಬಿಸಿ ಅನ್ನ, ಚಪಾತಿ, ರೊಟ್ಟಿ, ಇಡ್ಲಿಗೂ ಕೂಡ ತುಂಬ ಹೊಂದ್ಕೊಳ್ಳುತ್ತೆ. ಬಿಸಿ ಅನ್ನದ ಜೊತೆ ಈ ಬಸಳೆ ಸೊಪ್ಪಿನ ಹುಳಿ ಹಾಕ್ಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡು ಒಂದು ತುತ್ತು ಜಾಸ್ತಿನೇ ಊಟ ಮಾಡ್ಬೋದು. ಹೆಸರುಬೇಳೆ ಬೇಯಿಸಿದ ಪಾತ್ರೆಗೆಲ್ಲ ಅಂಟ್ಕೊಂಡಿತ್ತು, ಅದಕ್ಕೂ ಸ್ವಲ್ಪ ನೀರು ಹಾಕಿ ಅದನ್ನ ತೊಳೆದು ಇದಕ್ಕೆ ಹಾಕಿದ್ದೀನಿ. ಯಾಕೆಂದರೆ ಬೇಳೆ ಅಂಶ ಇರುತ್ತೆ, ಬೇಳೆ ಎಲ್ಲ ಮೆತ್ಕೊಂಡಿರುತ್ತಲ್ವ. ಆನಂತರ ರುಚಿಗೆ ಉಪ್ಪು ನೋಡಿಕೊಂಡು ಹಾಕ್ಕೊಳ್ಬೇಕು. ಈ ವಿಡಿಯೋ ನೋಡ್ತಿರೋರೆಲ್ರಿಗೂ ಧನ್ಯವಾದಗಳು. ಸಪೋರ್ಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತೀನಿ. ಇವಾಗ ಒಗ್ಗರಣೆ ಮಾಡ್ಕೊಳ್ಬೇಕು. ಕೊಬ್ಬರಿ ಎಣ್ಣೆ ಉಪಯೋಗಿಸ್ತೀನಿ, ಯಾವುದಾದ್ರೂ ಕಡಲೆಕಾಯಿ ಎಣ್ಣೆ ಯಾವುದಾದ್ರೂ ಉಪಯೋಗಿಸ್ಕೊಳ್ಬೋದು. ಎಣ್ಣೆ ಕಾದ ನಂತರ ಜೀರಿಗೆ ಹಾಕ್ಕೊಂಡು ಅದು ಸ್ವಲ್ಪ ಫ್ರೈ ಆದ ನಂತರ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಕಂದು ಬಣ್ಣ ಬರಬೇಕು, ಒಳ್ಳೆ ಪರಿಮಳ ಬರುತ್ತೆ. ಸೊಪ್ಪು ಹುಳಿಗೆ ಬೆಳ್ಳುಳ್ಳಿ ಒಗ್ಗರಣೆ ತುಂಬಾ ರುಚಿ ಕೊಡುತ್ತೆ. ಬೆಳ್ಳುಳ್ಳಿ ಸ್ವಲ್ಪ ಹುರಿದಾದ್ಮೇಲೆ ಒಣಮೆಣಸಿನ್ಕಾಯಿ ಹಾಕ್ಕೊಳ್ತೀನಿ.
ಬೆಳ್ಳುಳ್ಳಿದು ಹಸಿ ವಾಸನೆ ಎಲ್ಲ ಹೋಗಿ ಈ ರೀತಿ ಕಲರಲ್ಲಿ ಬಂದರೆ ತುಂಬ ರುಚಿಯಾಗಿರುತ್ತೆ. ಇವಾಗ ಸೊಪ್ಪು ಹುಳಿಗೆ ಒಗ್ಗರಣೆ ಹಾಕ್ಕೊಳ್ಳೋಣ.
ಘಮ ಘಮ ಅಂತ ಪರಿಮಳ ಬರ್ತಿರೋ ಬಸಳೆ ಸೊಪ್ಪಿನ ಹುಳಿ ರೆಡಿಯಾಗಿದೆ. ಇವಾಗ ಇದಕ್ಕೆ ಕಾಯಿ ತುರಿ ಹಾಕ್ಕೊಳ್ಳೋಣ. ಕಾಯಿ ತುರಿ ಹಾಕಿ ಸ್ವಲ್ಪ ಒಂದು ನಿಮಿಷ ಅದನ್ನ ಸ್ವಲ್ಪ ಬಿಸಿ ಮಾಡಿದರೆ, ಕಾಯಿ ತುರಿ ಹಾಕಿದ ಮೇಲೆ ಒಂದೆರಡು ನಿಮಿಷ ಬಿಸಿ ಮಾಡಿ, ಇಲ್ಲ ಸ್ವಲ್ಪ ಮುಂಚೆನೇ ಕಾಯಿ ತುರಿ ಹಾಕಿದರೂ ಏನೂ ತೊಂದರೆ ಇಲ್ಲ. ಕಾಯಿ ರುಬ್ಬಿ ಹಾಕಲಿಲ್ಲ ನಾನು. ಇವಾಗ ಬಸಳೆ ಸೊಪ್ಪಿನ ಹುಳಿ ಜೊತೆ ಅಕ್ಕಿ ರೊಟ್ಟಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ತುಪ್ಪ, ನಿಂಬೆ ಹಣ್ಣಿನ ರಸ ಹಾಕ್ಕೊಂಡು ತಿನ್ನೋದಕ್ಕೆ ರೆಡಿಯಾಗಿದೆ. ಈ ವಿಡಿಯೋ ನೋಡ್ತಿರೋರಿಗೆಲ್ಲ ಮತ್ತೊಮ್ಮೆ ಧನ್ಯವಾದ ಹೇಳ್ತಾ, respect you all, take care, bye, see you in next video.